ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಒಮ್ಮೆ ಹೋಗಿ ನೋಡ್ಕೊಂಬರೋಣ. ಸೊ ಮೊದಲನೇದಾಗಿ ಇಲ್ಲಿ ಮೀನಾ ಕಣ್ಣಿಗೆ ರೋಹಿಣಿ ಅವರ ಮಾವ ಅಂತ ಏನು ಡ್ರಾಮಾ ಮಾಡಿರ್ತಾನಲ್ವ, ಅವನು ತಗ್ಲಾಕೊಂಡಿರ್ತಾನೆ. ಮೀನ್ಸ್ ಅವಳು ನೋಡಿ ಕರೆದಾಗ ಅವನು ಓಡ್ ಓಡ್ಬಿಟ್ಟು ರೋಹಿಣಿ ಅವರ ಶಾಪ್ ಏನಿರುತ್ತೆ ಅಲ್ಲಿಗೆ ಬರ್ತಾನೆ. ಸೊ ಅದಕ್ಕಿಂತ ಮೊದಲನೇದಾಗಿ ಇಲ್ಲಿ ಆ ರೋಹಿಣಿ ಹಾಗೆಯೇ ಅವರ ಫ್ರೆಂಡ್ ಪೂಜಾ ಏನಿರ್ತಾರೆ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿ ರೋಹಿಣಿ ಗಂಡ ಇದ್ದವನು ವರ್ಕರ್ಸ್ಗೆ ಬೈತಾ ಇರ್ತಾನೆ, ಊಟಕ್ಕೆ ಯಾಕೆ ಇಷ್ಟು ಲೇಟಾಗಿ ಹೋಗ್ತೀಯ, ಲೇಟ್ ಮಾಡ್ತೀರಾ ಬರೋದನ್ನ ಅಂತ. ಸೊ ಅದಾದ ನಂತರ ಅವನು ಯಾರೊಬ್ಬರು ಡೀಲರ್ ಫೋನ್ ಮಾಡ್ತಾರೆ ಒಂದು ಪ್ರಾಡಕ್ಟ್ ಬಗ್ಗೆ. ರೋಹಿಣಿ ನಾನು ಹೋಗಿ ಬರ್ತೀನಿ, ನೀನು ಶಾಪ್ನ ಸ್ವಲ್ಪ ಹೊತ್ತು ನೋಡ್ಕೊತೀಯ ಅಂತ ಕೇಳಿದಾಗ ಸರಿ ಮನೋಜ್ ನೀವು ಹೋಗಿ ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಅದಾದ ನಂತರ ಪೂಜಾ ಇದ್ದವಳು, ಅಲ್ವೇ ರೋಹಿಣಿ ನಿನ್ನ ಗಂಡಂಗೆ ಕೆಲಸನಂತೂ ಮಾಡೋಕ್ಕೆ ಬರುತ್ತೋ ಬಿಡುತ್ತೋ, ಬಟ್ ಕೆಲಸ ಮಾಡ್ಸೋಕೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಕಣೆ ಅಂತ ಹೇಳ್ತಾಳೆ. ಆವಾಗ ಹೌದು ಕಣೆ ಪೂಜಾ, ನನಗೂ ತುಂಬಾ ಖುಷಿ ಆಗ್ತಾ ಇದೆ, ಮನೋಜ್ ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋದರೆ ನನ್ನ ಆಸೆ ಎಲ್ಲ ಏನಿದೆ ಅದು ಖಂಡಿತ ನೆರವೇರುತ್ತೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಹರ್ಷಲ್ಲಿ ಆ ದಿನಕ್ಕೆ ದಿನ ಮಾವ ಅಂತ ಏನು ಡ್ರಾಮಾ ಆಡಿರ್ತಾನೆ, ಅವನು ರೋಹಿಣಿ ರೋಹಿಣಿ ಅಂತ ಹೇಳಿ ಓಡ್ಕೊಂಡು ಬರ್ತಾರೆ ಶಾಪಿಗೆ. ಅದನ್ನ ಪೂಜಾ ನೋಡಿಬಿಟ್ಟು ಶಾಕ್ ಆಗ್ತಾಳೆ. ನಂತರ ಅವಳು ರೋಹಿಣಿ ಕೂಡ ತೋರಿಸ್ತಾಳೆ, ಅಲ್ಲಿ ನೋಡಿ ಇಲ್ಲಿ ಅಂತ ಅಂದಾಗ ದಿನಕ್ಕೆ ದಿನ ಅಂತ ಮಾವ ಅಂತ ಹೇಳಿ ಡ್ರಾಮಾ ಮಾಡಿರ್ತಾನಲ್ವ ಅವ್ನು ಬರ್ತಾನೆ. ನಂತರ ಅಯ್ಯೋ ಯಾಕಯ್ಯ ನೀನು ಇಲ್ಲಿಗೆ ಬಂದೆ ಅಂತ ಬೈತಾರೆ ಪೂಜಾ ಇದ್ದವಳು. ಅವಾಗ ನೀರು ನೀರು ಅಂತ ಹೇಳ್ತಾನೆ ಅವನು. ಮೊದಲು ಹೇಳಯ್ಯ ನೀನು ಯಾಕೋ ಇಲ್ಲಿಗೆ ಬಂದೆ ಅಂತ ಹೇಳಿ ರೋಹಿಣಿ ಕೂಡ ಹೇಳಿದಾಗ ನೀರು ನೀರು ಅಂತ ಮತ್ತೆ ಕೇಳ್ತಾನೆ. ಸರಿ ಫಸ್ಟು ನೀರು ತಂದು ಕೊಡಿ ಅವನಿಗೆ ಅಂತ ಅಂದಾಗ, ಅಲ್ವಯ್ಯ ನೀರು ಕುಡಿಯೋಕೆ ಇಷ್ಟು ದೂರ ಬರಬೇಕಿತ್ತ ಅಂದಾಗ, ಇಲ್ಲಮ್ಮ ನೀರು ಕುಡಿಯೋಕ್ಕೇನಲ್ಲ, ರೋಹಿಣಿಯವರು ಹೊಸದಾಗಿ ಶಾಪ್ ಓಪನ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಅದಕ್ಕೆ ಬಂದೆ ಅಂತ ಅಂದಾಗ ಆ ರೋಹಿಣಿ ಇದ್ದಳು ಪೂಜನ್ ಮುಖ ನೋಡ್ತಾಳೆ. ಅವಾಗ ಇಲ್ಲವೇ ಹೀಗೆ ಮಾತಾಡುವಾಗ ಫ್ಲೋಲ್ಲಿ ಹೇಳಿದ್ದೆ ಕಣೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದೇನೆ ಅಂತ ಹೇಳಿ ರೋ ಪೂಜಾ ಇದ್ದವಳು ಬೈತಾಳೆ. ಇಲ್ಲಮ್ಮ ನಾನೇನು ಅದಕ್ಕೋಸ್ಕರ ಅಂತ ಬರಲಿಲ್ಲ, ನನ್ನ ಅಂಗಡಿಗೆ ಒಂದು ದೊಡ್ಡ ಆರ್ಡ್ರ್ ಬಂದಿತ್ತು, ಸೊ ಆದರೆ ಪ್ರಾಡಕ್ಟ್ಸ್ ಮಾತ್ರ ಕಮ್ಮಿ ಇತ್ತು, ಅದಕ್ಕೆ ನಾನು ಬಾಮೈದನ ಅಂಗಡಿಗೆ ಹೋಗ್ತಾ ಇದ್ದೆ, ಸೊ ಅಷ್ಟರಲ್ಲಿ ಆ ಹುಡುಗಿ ನೋಡಿ ನನ್ನ ಅಟ್ಟಿಸ್ಕೊಂಡು ಬಂದ್ಲಮ್ಮ ಅದಕ್ಕೆ ಬಂದೆ ಅಂತ ಅನ್ ಹೇಳ್ತಾನೆ. ಆಗ ಪೂಜಾ ಇದ್ದವಳು, ಅಲ್ಲ ಯಾ ಈ ಏಜಲ್ಲಿ ನೀನು ಹುಡುಗಿನ ರೇಗ್ಸೋಕೆ ಹೋಗಿದ್ದಾ, ಸೊ ನಾನೇನಾದ್ರು ಆ ಜನಗಳ ಮಧ್ಯೆ ಇದ್ದಿದ್ರೆ ನಾನು ಕೂಡ ನುಗ್ಗಿ ತಲೆ ಮೇಲೆ ಅಡಾಕ್ತಿದ್ದೆ ನಿನಗೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಮ್ಮ ನಾನು ನನ್ನ ಹೆಂಡ್ತಿನ ಬಿಟ್ಟರೆ ನಾನು ಯಾವ ಹುಡುಗಿನೂ ಕೂಡ ನೋಡಿಲ್ಲ ಅಂತ ಹೇಳ್ತಾನೆ. ಮತ್ತು ಯಾಕಯ್ಯ ಅವ್ರು ನೀನು ನಟಿಸ್ಕೊಂಬಂದರು ಅಂತ ಅಂದಾಗ, ಅದೇ ಅಮ್ಮ ನಿಮ್ಮ ಮನೇಲಿ ಇದ್ದಾಳಲ್ಲ ಹೂವು ಕೊಟ್ಟ ಹುಡುಗಿ ಸೂರ್ಯನ ಹೆಂಡತಿ, ಅವಳು ನನ್ನ ನೋಡಿ ಹಿಂದೆ ಬರ್ತಾ ಇದ್ಲು, ಅದಕ್ಕೆ ನಾನು ಸ್ಪೀಡಾಗಿ ಬಂದುಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ಅವಾಗೇನು ಸೂರ್ಯ ನನ್ನ ಹೆಂಡತಿ ಮೀನಾ ಇನ್ನೂ ನೋಡಿಲ್ಲ ಅಂತ ಅಂದಾಗ, ಹೌದಮ್ಮ ಅವಳೇ ನಾನು ನೋಡಿ ಅಟ್ಟಿಸ್ಕೊಂಡು ಬರ್ತಾ ಇದ್ಲು ಅಂತ ಅಂದಾಗ ಆವಾಗ ರೋಹಿಣಿ ಇದ್ದವಳು ತುಂಬಾ ಟೆನ್ಷನ್ ಆಗ್ತಾಳೆ. ಸೊ ಏನೇ ಪೂಜಾ ಇದು ಪಕ್ಕಾ ಅವಳಿಗೆ ಗೊತ್ತಾಗಿರುತ್ತೆ ಕಣೆ ಅಂತ ಅಂದಾಗ, ಅಲ್ವೇ ಇವು ಅವಳು ಯಾಕೆ ಇವನು ನಟಿಸ್ಕೊಂಬರ್ಬೇಕು ಅಂದಾಗ, ಇಲ್ಲ ಪೂಜಾ ಅವಳಿಗೆ ಪಕ್ಕಾ ಡೌಟ್ ಬಂದಿದೆ ಅವ್ರು ನಮ್ಮ ಮಾವ ಅಲ್ಲ ಅಂತ ಹೇಳಿ ಅದಕ್ಕೇ ಅವಳು ಆ ಥರ ಮಾಡಿರೋದು, ಇವಾಗ ಅವಳು ಇಲ್ಲಿಗೆ ಬರ್ತಾಳಲ್ಲ ಏನೇ ಮಾಡೋದು ಅಂತ ಹೇಳಿ ಹೇಳಿದಾಗ ಸೊ ಇನ್ನೇನೇ ಮಾಡೋದು, ಮ್ಯಾನೇಜ್ ಮಾಡಲೇಬೇಕು ಅಷ್ಟೇ ಅಂತ ಅಂದಾಗ ನೀನು ಯಾಕಯ್ಯ ಇಲ್ಲಿಗೆ ಬರೋಕ್ಕೆ ಹೋದೆ ಅಂತ ಹೇಳಿ ಬೈತಾ ಇರ್ತಾರೆ. ಸೊ ಕೊನೆಗೆ ಮೀನಾ ಕೂಡ ಸ್ಕೂಟಿನ ತೊಗೊಂಡು ಹೂ ಕೊಡೋಕೆ ಅಂತ ಹೇಳಿ ಶಾಪ್ಗೆ ಬರ್ತಾಳೆ. ಸೊ ಬಂದಾಗ ಹೋಗಿ ಪೂಜಾ ಮೊದಲು ಎಲ್ಲರೂ ಬಚ್ಚಿಡು ಅಂತ ಹೇಳಿ ಹೇಳಿದಾಗ ಇಬ್ಬರು ಕೂಡ ಒಳಗಡೆ ಬಚ್ಚಿಡೋಕೆ ಅಂತ ಹೇಳಿ ಹೋಗ್ತಾರೆ. ನಂತರ ಮೀನಾ ಬಂದುಬಿಟ್ಟು ಶಾಪ್ಗೆ ಹೂನ ಕೊಡ್ತಾಳೆ. ಯಾಕೆ ರೋಹಿಣಿ ಅವರು ಸ್ವಲ್ಪ ಟಯರ್ಡ್ ಆಗಿರೋ ಥರ ಇದ್ದೀರಾ ಅಂತ ಅಂದಾಗ, ಇಲ್ಲ ಬೆಳಗಿಂದ ಏನೋ ಏನೂ ತಿಂದಿಲ್ವಲ್ಲ, ಸೊ ಅದಕ್ಕೆ ಹಾಗಿದ್ದೀನಿ ಅಂತ ಅಂದಾಗ ಸರಿ ಹೂ ತಗೊಳ್ಳಿ ಅಂತ ಕೊಡ್ತಾರೆ. ಅವಳು ಹೂನ ದೇವ್ರಿಗೆ ಹಾಕೋಕ್ಕೆ ಅಂತ ಹೋಗ್ತಾ ಇರ್ತಾಳೆ ರೋಹಿಣಿ, ಆದರೆ ಕೈ ತುಂಬ ನಡುಗ್ತಾ ಇರುತ್ತೆ. ಅವಾಗ ಮೀನಾ ಇದ್ದವಳು ಯಾಕೆ ಇಷ್ಟೊಂದು ಕೈ ನಡಗಿಸ್ತಿದ್ದೀರಾ ಅಂತ ಅಂದಾಗ, ಇಲ್ಲ ಅದು ಸ್ವಲ್ಪ ಸುಸ್ತಾಗಿದೆ ಅಲ್ವಾ ಅದಕ್ಕೆ ಅಂದಾಗ, ಸರಿ ಕೊಡಿ ನಾನೇ ಹೂ ಕಟ್ತೀನಿ ಅಂತ ಅಂದ್ಬಿಟ್ಟು ಮೀನ್ಸ್ ಹೂನ ಹಾಕ್ತೀನಿ ಅಂತ ಹೇಳಿ ಅವಳೇ ಪೂಜೆ ಕೂಡ ಮಾಡ್ತಾಳೆ. ನಂತರ ಅಲ್ಲಿಗೆ ಮತ್ತೆ ಮನೋಜ್ ರಿಟರ್ನ್ ಬರ್ತಾನೆ. ಸೊ ಏನು ಮನೋಜ್ ಅಂತ ಅಂದಾಗ, ರೋಹಿಣಿ ಅಂಗಡೀಲಿ ಪ್ರಾಡಕ್ಟ್ಸ್ಗಳೆಲ್ಲ ಎಷ್ಟೆಷ್ಟಿದೆ ಏನೇನಿದೆ ಅಂತ ಹೇಳಿ ನೋಡಬೇಕು ಅಂತ ಅಂದಾಗ, ಸೊ ಯಾಕೆ ಮನೋಜ್ ಇಲ್ಲೇ ಲೆಡ್ಜರಲ್ಲಿ ಇದೆಯಲ್ವ ನೋಡಿದ್ರೆ ಆಗುತ್ತೆ ಅಲ್ವಾ ಅಂತ ಅಂದಾಗ, ಇಲ್ಲ ರೋಹಿಣಿ ನಾನು ಫಿಸಿಕಲಾಗಿ ನೋಡೇನೆ, ಮೀನ್ಸ್ ಡೈರೆಕ್ಟಾಗಿ ನೋಡೇನೆ ಅದನ್ನೆಲ್ಲ ಕೌಂಟ್ ಮಾಡ್ಕೋಬೇಕು, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೇಳಿದಾಗ, ನಂತರ ಅಲ್ಲಿಗೆ ಮೀನಾ ಅಂದರೆ ಸೂರ್ಯ ಕೂಡ ಬರ್ತಾನೆ ಅವ್ರ ಫ್ರೆಂಡನ್ನ ಕರ್ಕೊಂಡು. ಆವಾಗ ನೀವೇನ್ರಿ ಇಲ್ಲಿ ಅಂತ ಮೀನಾ ಕೇಳಿದಾಗ, ಏನು ನೋಡೋ ನನಗೆ ಫ್ರೆಂಡ್ ಇದ್ದಾನಲ್ಲ ಇವನು ಒಂದು ವುಡ್ದು ಕಬೋರ್ಡ್ ಬರುತ್ತಲ್ವ ಅದನ್ನ ತೊಗೋಬೇಕಂತೆ, ಅದನ್ನ ತೋರಿಸು ಅಂತ ಅಂದಾಗ, ಇವರು ನೋಡಿದರೆ ತಗೊಳ್ಳೋ ಥರ ಇಲ್ವಲ್ಲ ಅಂತ ಹೇಳಿ ಹೇಳಿದಾಗ, ಸೂರ್ಯ ಇದ್ದವನು ನಿನ್ನ ನೋಡಿದ್ರು ಕೂಡ ಶಾಪ್ ಓನರ್ ಥರ ಇಲ್ವಾ, ಆದರೂ ಕೂಡ ಇವಾಗ ಆಗಿಲ್ವಾ ಅಂತ ಕೇ ಹೇಳ್ತಾನೆ. ಸೊ ರೇಗ್ಸೋದು ಮಾತ್ರ ಚೆನ್ನಾಗಿ ಕಲ್ತಿದ್ಯಾ, ಸರಿ ಹೋದೋ ಅದೇನು ಬೇಕೋ ಹೋಗ್ಬಿಟ್ಟು ನೋಡು, ರೋಹಿಣಿ ಅವ್ರಿಗೆ ಏನು ಬೇಕೋ ತೋರ್ಸಮ್ಮ, ನಾನು ಫಸ್ಟು ಲೆಕ್ಕ ಎಲ್ಲ ಬರೀಬೇಕು, ನಂಗೆ ತುಂಬ ಕೆಲಸ ಇದೆ ಅಂತ ಹೇಳಿ ಮನೋಜ್ ಲೆಕ್ಕ ಬರೀತಾ ಇರ್ತಾನೆ. ಸೊ ನಂತರ ಸೂರ್ಯಾಗ ಅವ್ರ ಫ್ರೆಂಡ್ ಇಬ್ಬರು ಕೂಡ ಕಬೋರ್ಡ್ಸ್ಗಳನ್ನೆಲ್ಲ ನೋಡ್ತಾ ಇರ್ತಾರೆ. ಆಗ ಸೂರ್ಯ, ಮೀನಾ ನೀನು ನೋಡಮ್ಮ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ಎಲ್ಲ ಕಬೋರ್ಡು ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ದಿನಕ ದಿನ ಅಂಕಲ್ ಅಂತ ಏನಿರ್ತಾನೆ ಅವನನ್ನು ಬಂದುಬಿಟ್ಟು ಪೂಜಾ ಒಂದು ಕಬೋರ್ಡಲ್ಲಿ ಲಾಕ್ ಮಾಡಿರ್ತಾಳೆ, ಮೀನ್ಸ್ ಬಚ್ಚಿಟ್ಟಿರ್ತಾಳೆ. ಸೊ ಅವರು ಕೂಡ ವುಡ್ ಕಬೋರ್ಡ್ಸ್ನೆಲ್ಲ ನೋಡುವಾಗ ಹಾಗೆ ನೋಡ್ತಾ ನೋಡ್ತಾ ಅಚಾನಕ್ಕಾಗಿ ಅವ್ರು ಯಾವ ಕಬೋರ್ಡಲ್ಲಿ ಬಚ್ಚಿಟ್ಕೊಂಡಿರ್ತಾನೋ ಆ ಕಬೋರ್ಡ್ನೇ ನೋಡೋಕ್ಕೆ ಅಂತ ಹೋಗ್ತಾಳೆ, ಮೀನ್ಸ್ ಹೋಗ್ತಾರೆ. ಆವಾಗ ಅವರು ಮೀನ್ಸ್ ರೋಹಿಣಿ ಹಾಗೆ ಪೂಜಾ ಏನಿರ್ತಾರೆ ಅವರನ್ನು ಇಬ್ಬರು ಟೆನ್ಷನ್ ಆಗಿರ್ತಾರೆ. ಆವಾಗ ಪೂಜೆನ ಕಳಿಸ್ತಾಳೆ ರೋಹಿಣಿ, ಹೋಗಿ ಏನಾದ್ರು ಮ್ಯಾನೇಜ್ ಮಾಡು ಅಂತ ಹೇಳಿ. ಅವರಿಲ್ಲ ಇಲ್ಲ ನಾನಿದು ನೋಡೋಕೆ ಬಿಡಲ್ಲ ಅಂತ ಹೇಳಿ ಪೂಜಾ ಹೋಗಿ ಅಡ್ಡ ನಿಂತ್ಕೊತಾಳೆ. ಅವಾಗ ಯಾಕಮ್ಮ ಬಿಡಲ್ಲ ಅಂತ ಅಂದಾಗ ಮತ್ತೆ ಸೂರ್ಯ ಸಿಟ್ಟು ಮಾಡಿಕೊಂಡು ಅಲ್ಲಿ ಮನೋಜ್ನ ಕರೀತಾನೆ, ನೋಡೋ ಪೆಂಗೆ ಅಲ್ಲಿ ಹುಡುಗಿ ನೋಡೋಕ್ಕೆ ಬಿಡ್ತಾ ಇಲ್ಲ ಅಂತ ಅಂದಾಗ, ಯಾಕಮ್ಮ ಪೂಜಾ ಅಂತ ಅಂದಾಗ ಅದು ಅದು ಅಂತ ಅವಳು ಕನ್ ಮೀನ್ಸ್ ತಡವರಿಸ್ತಾ ಇರ್ತಾಳೆ. ಅವಾಗ ರೋಹಿಣಿ ಇದ್ದವಳು ಇಲ್ಲ ಮನೋಜ್ ಆಲ್ರೆಡಿ ಅದನ್ನು ಅವಳು ತೊಗೋಬೇಕು ಅಂತ ಹೇಳಿ ಬುಕ್ ಮಾಡಿದ್ದಾಳೆ ಅಂತ ಹೇಳ್ಬಿಡ್ತಾಳೆ. ಅವಾಗ ಪೂಜಾ ಕೂಡ ಹೌದು ಹಾಗೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಸರಿ ಬೇರೆ ಕಬೋರ್ಡ್ ಯಾವ್ದಾದ್ರು ನೋಡಮ್ಮ ಪೂಜಾ ಅದು ಬೇಕಂತೆ ಅವರಿಗೆ ಅಂದಾಗ, ಇಲ್ಲ ಇಲ್ಲ ನಂಗೆ ಇದೇ ಬೇಕು, ಇದೇ ಕಬೋರ್ಡೇ ಬೇಕು, ನನಗೆ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಅವಳು ಕೊನೆವರೆಗೂ ಬಿಡೋದೇ ಇಲ್ಲ. ಸರಿ ಆಯಿತು ಬಿಡೋ ಸೂರ್ಯ, ನೀನೇ ಬೇರೆ ಯಾವ್ದಾದ್ರು ನೋಡ್ಕೊಳ್ಳಿ ಅಂತ ಹೇಳಿದಾಗ ಸರಿ ಆಯಿತು ಬಿಡು ಅತ್ತಾಗೆ ಹಾಳಾಗೋಗ್ಲಿ ಅಂತ ಹೇಳಿ ಬೈಕೊಂಡು ಅವರೆಲ್ಲರೂ ಕೂಡ ಶಾಪಿಂದನೂ ಹೊರಟೋಗ್ತಾರೆ. ಸೊ ಅಲ್ಲಿಂದ ದಿನಕ್ಕೆ ದಿನ ಏನಿರ್ತಾರೆ ಅವರನ್ನು ಕೂಡ ಬಚಾವ್ ಮಾಡಿ ಯಾರ ಕಣ್ಗೂ ಕಾಣಿಸ್ದೇ ಇರೋ ಥರ ಮನೋಜ್ ಸೊ ಮೀನ್ಸ್ ಮನೋಜ್ ಕಣ್ಗೂ ಕಾಣಿಸ್ದೇ ಇರೋ ಥರ ರೋಹಿಣಿ ಹಾಗೆಯೇ ಪೂಜಾ ಇಬ್ಬರು ಮ್ಯಾನೇಜ್ ಮಾಡಿ ಅವ್ರನ್ನ ಅಲ್ಲಿಂದ ಕಳಿಸ್ಕೊಡ್ತಾರೆ. ಅದರ ನಂತರ ಮನೆಗೆ ಬರ್ತಾರೆ.
ಮನೆಗೆ ಬಂದಮೇಲೆ ಮೀನಾ ತುಂಬ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆವಾಗ ಸೂರ್ಯ ಬಂದವನು, ಏನೇ ಏನೇ ಯೋಚನೆ ಮಾಡ್ತಿದ್ಯಾ ಅಷ್ಟಿದ್ರಾಗೆ ಅಂದಾಗ, ರೀ ಆ್ಯಕ್ಚುಲಿ ನಾನು ಬೆಳಗ್ಗೆ ಮೀನ್ಸ್ ಹೂ ಮಾರ್ತಾ ಇದ್ನ, ಆವಾಗ ರೋಹಿಣಿ ಅವರು ಫೋನ್ ಮಾಡಿ ಶಾಪ್ಗೆ ಹೂ ಬೇಕು ಅಂತ ಹೇಳಿದರು, ಹೂ ಕೊಡೋಕೆ ಅಂತ ಹೋಗ್ತಿದ್ದೆ ಅಂತ ಅಂದಾಗ, ಯಾ ಅದೆಲ್ಲ ಬೇಡ ಕಣೆ, ಅವ್ರ ಶಾಪ್ಗೆಲ್ಲ ನೀನು ಯಾಕೆ ಹೂ ಕೊಡಬೇಕು ಅಂದಾಗ, ಮೊದಲು ಹೇಳೋದನ್ನ ಕೇಳಿಸ್ಕೊಳ್ರಿ, ಇಲ್ಲಿ ನಾನು ಆ ಥರ ಎಲ್ಲ ಹೋಗುವಾಗ ಅಲ್ಲಿ ದಿನಕ್ಕೆ ದಿನ ಅಂಕಲ್ನ ನೋಡಿದೆ ಅಂದಾಗ, ಏನು ನೀನು ಅವರು ನೋಡ್ದೆ ಅಂತ ಅಂದಾಗ, ಹ್ಞೂ ರೀ ನೋಡಿಬಿಟ್ಟು ನಾನು ಅಂಕಲ್ ಅಂಕಲ್ ಅಂತ ಕೂಗಿದೆ, ಅವ್ರು ನಾನು ನೋಡ್ದು ಗಾಬರಿಲಿ ತುಂಬಾ ಫಾಸ್ಟಾಗಿ ಹೊರ್ಟೋಗ್ಬಿಟ್ರು ರೀ ಅಂತ ಹೇಳಿದಾಗ ಆ ಸೂರ್ಯಂಗೂ ಕೂಡ ಡೌಟ್ ಬರುತ್ತೆ, ಇಲ್ಲಿ ಏನೋ ಇದೆ ಕಣೆ ಮೀನಾ ಅಂತ ಅಂದಾಗ, ಹೌದು ರೀ, ಹಾಗೆ ನಾನು ಇದ್ರ ಬಗ್ಗೆ ಶಾಪ್ಗೆ ಹೋದ್ಮೇಲೆ ರೋಹಿಣಿ ಅವ್ರ ಹತ್ರ ಕೂಡ ಮಾತಾಡಿದೆ, ಅವರು ಕೂಡ ನಾನು ಈ ವಿಚಾರನ ಹೇಳ್ತಿದ್ದಾಗೆ ಅವ್ರ ಮುಖನ ಆ ಒಂದು ಎಕ್ಸ್ಪ್ರೆಷನ್ನೇ ಚೇಂಜ್ ಆಯಿತು ರೀ, ಅದನ್ನು ನಾನು ಕೂಡ ಅಬ್ಸರ್ವ್ ಮಾಡಿದೆ ಅಂತ ಮೀನಾ ಸೂರ್ಯನ ಹತ್ರ ಹೇಳ್ತಾ ಇರ್ತಾಳೆ. ಸೊ ಇದಿಷ್ಟು ಅವರಿಬ್ಬರ ಕಾನ್ವರ್ಸೇಷನನ್ನು ರೋಹಿಣಿ ಕೂಡ ಕೇಳಿಸ್ಕೊಂಡು ಟೆನ್ಷನ್ ಆಗ್ತಾಳೆ. ನಂತರ ಸೂರ್ಯ ಇದ್ದವರು, ಇದರಲ್ಲಿ ಏನೋ ವಿಷಯ ಇದೆ ಕಣೆ ಮೀನಾ, ಇದರಲ್ಲಿ ನಾವಿಬ್ಬರು ಇದನ್ನು ಆಚೆ ತೆಗಿಲೇಬೇಕು, ತೆಗ್ದೇ ತೆಗಿತೀನಿ ನಾನು, ಇದರಲ್ಲಿ ಏನೋ ಸೀಕ್ರೆಟ್ ಇದೆ ಅಂತ ಹೇಳಿ ಸೂರ್ಯ ಕೂಡ ಮಾತಾಡ್ತಾ ಇರ್ತಾನೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಬುಧವಾರದ ಸಂಚಿಕೆಯಾಗಿತ್ತು. I hope ಇವತ್ತಿನ ಈ ಒಂದು ಸಂಚಿಕೆ ನಿಮಗೂ ಕೂಡ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಏನಾದ್ರು ಆಸೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಗೂ ಕೂಡ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಬೇರೆ ಯಾವ್ದಾದ್ರು ಸೀರಿಯಲ್ಗಳು ಅಥವಾ ಯಾವ್ದಾದ್ರು ಎಪಿಸೋಡ್ಗಳು ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಖಂಡಿತ ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ಸೊ ತುಂಬ ದಿನ ಆದಮೇಲೆ ವಿಡಿಯೋನ ಮತ್ತೆ ಪೋಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವ್ದು ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ತುಂಬ ಸಲ ಏನಾಗ್ಬಿಡುತ್ತೆ ಅಂದರೆ ವೀಡಿಯೋಸ್ನ ಹಾಕ್ತಾ ಇರ್ತೀವಿ, ನಿಮಗೆ ಇಷ್ಟ ಆಗುತ್ತೋ ಆಗಿರಲ್ವೋ, ಸೊ ಕೆಲವೊಮ್ಮೆ ವ್ಯೂಸ್ ಬರುತ್ತೆ ಬರಲ್ಲ, ಹಾಗಾಗಿ.